ಯಾನಂದ ನಿಮ್ಮ ಅಪ್ಪಗೆ ಹುಟ್ಟಿದ್ರೆ ಅದ ಇಲ್ಲಿ ಟೇಜ್ ಮ್ಯಾಗ ಬಂದು ಕುಂಡ್ರತಿ ನೀನೇ ಹಾಡ್ತಿ ನೀನೇ ಮಾತಾಡ್ತೀನಿ ಹೌದು ಹೌದು ಕರೇ ಅನ್ ಮಾತಾ ಹೌದು ಅತ್ತೆ ಅಂದ ನೀ ದೈವದವ್ರ ಮ್ಯಾಗ ಹಕ್ಕ ಹೊಡತಿ ಸಿಟ್ಟಿಗೆ ಬರ್ಲಗತ್ತಿ ಹೌದು ವೇದಿಕೆ ಮ್ಯಾಗ ಬಂದು ನಾ ಮಾತಾಡ್ಲತ್ತ ನೀನ್ ನನ್ಗೆ ಬೆಕ್ಕದ ನಾನ್ ನಿನ್ ಮ್ಯಾಗ ಸಿಟ್ಟಿ ಹಿಂಗ ಐದು ಆಗಿರುತ್ತ ಆರ್ತಿ ಇಲ್ಲ ತಿಳಿ ಅಂದ ಅಲ್ಲಿ ತನ ಹಾಡ್ತತಿ ಅಂದವ್ ನೀನೇ ಇದ್ದಿ ಹೌದು ಖರೇನ್ ಸುಳ್ಳ ಅಲ್ಲಿ ತನ ಹಾರತಿ ಹೇಳಿ ಇಟ್ಟು ನಿನ್ನೆಲ್ಲ ಬಂದಿತ್ತಂದ್ರೆ ಅಲ್ಲಿ ಅಲ್ಲಿ ತನ ಹಾರ್ಲಿಕ್ಕೆ ಅಂದ್ರೆ ನೀವು ಬದಲು ಹುಟ್ಟದಂಗ ಅಂದದ್ದು ಅನ್ಬೇಕು ಅಡಿಕೆ ಯೂಟ್ಯೂಬ್ ದಾಗ ಒಮ್ಮರಿ ಕೇಳಿರಿ ಏನು ಪಿಂಟು ಮಾಸ್ತರ್ನೇ ಹಾಡ್ತಾನ ಅಂತೇಳಿ ನಿಮ್ಗೆ ಯಾರಿಗೇರಿ ಇಟ್ಟು ಇಲ್ಲಿ ಇವತ್ತು ನೀವು ನೀವು ಇಟ್ರೈ ಮುತ್ತ ಸಾಕ್ಷಿ ಮಾಡಿ ಹೇಳಬೇಕು ಯೂಟ್ಯೂಬ್ ದಾಗ ಒಂದ ದಿನ ನೀ ಜಗವು ತಾನು ನಗುವುದು ಹೌದಾ ಆನಂದ ರಸವೇ ದೇವನೆಂದುವುದು ಶಾಸ್ತ್ರ ಹೌದು ಹೌದು ಆನಂದ ಒಂದು ಸರ್ವಜ್ಞ ತಿಳಿದ್ರು ಹೌದು ಹೀಗಂದ್ರೆ ಏನ್ರಿಪ್ಪ ನೀ ಇನ್ನೊಬ್ರಿಗೆ ನೋಡಿ ನಗಬೇಡ ನಿನ್ನ ನೀನೇ ನಗು ಜಗತ್ಯ ತಾ ಹೌದು ಹೌದು ಮೊದಲ ನೀ ನಗು ಹೌದು ಜಗತ್ಯ ತಾನಗತದ ಹೌದು ಶಾಸ್ತ್ರ ಹೇಳುತ್ತದ ಆನಂದದ ಶಾಸ್ತ್ರದಾಗ ದೇವರ ಶಾಸ್ತ್ರ ತಿಳತ್ತರ ಸರ್ವಜ್ಞ ಮೂರ್ತಿಗಳು ಹೌದು ಇರುತನ ಆನಂದ ಹೊಂದು ತಿಳಿದ್ರು ಹೌದೌದು ಉತ್ನಾಳದ ಟಾಂಗ ಎಲ್ಲೆಲ್ಲಿ ಏನೇನು ಮಾತಾಡ್ತ ಅನ್ನೋದು ಗೊತ್ತಿತ್ತು ನಿಮಗ ಹೌದೌದು ಜರ ಶಾಂತ ಕಾಪಾಡ್ರಿ ಸ್ವಲ್ಪ ಸೌಂಡ್ ಬಿಡ್ರಿ ಪರಸು ಮಾಸ್ತರ್ಗ ನಾ ಏನ್ ಹಾಳೆ ಎಲ್ಲ ಎಲ್ಲ ಕಿತ್ಕೊಂಡು ಹೋಲಿ ಅಂದ ಹೌದೌದು ಅಲ್ಲಿಗೆ ಬತ್ತು ನಿಮ್ಗೆಲ್ಲ ಜರ ತಿಳಿದಂಗೂ ಆಯ್ತು ಹೌದು ಒಂದು ಮಾತು ಏನು ಏನ್ ಹೇಳದರಿ ಆರತಿ ಆರತಿ ಅಂದ್ರ ಬದಲು ಹುಟ್ಟದಂಗ ಅಂದನ ಪಿಂಟು ಮಾಸ್ತರ ಹೌದು ಹೌದು ಮುತ್ತೇನ ಮಠಮನಿ ಒಳಗ ಭೀಮಾಶಂಕರ್ ಢೊಳಿನ ಸಂಘ ಹೊತ್ತು ಮೆರೆಸಲುಗತ್ತಿದಿ ಹೌದು ಉತ್ನಾಳದ ಊರ ಜಗತ್ತಿ ತುಂಬ ಕೀರ್ತಿ ಆಗಲಗತ್ತದ ಒಬ್ಬನಿಂದೆ ನಿಂದೇ ಆಗ್ತದ ಒಂದು ಊರದ ಕೀರ್ತಿ ಹೌದು ಆರ್ತಿ ಅಂದ್ರ ನಿಮ್ಮ ಅಪ್ಪಗ ಹುಟ್ಟದ ನೀ ಬದಲು ಹುಟ್ಟದಂಗ ಅಂದಿದೆ ಅಂದ್ರ ಹ್ಯಾಂಗ್ರೀ ನಾವು ಅವಾಪ್ರಿ ಹುಟ್ಟಿಲ್ಲ ಅಂದಂಗ ಐತಲ್ಲ ನಿಮ್ಗೆ ಉಪದೇಶ ಮಾಡತ್ತಿಲಿ ಬಂದು ಹೌದು ನಾ ಹಾಂಗ್ ಹೇಳಿಲ್ ನಿನಗ ಹೆಂಗ ಹೇಳಿಪ ಮಹಾಳಿಂಗರಾಯ್ ಮುತ್ತಿನ ಮಠಮನಿ ಒಳಗ ಶ್ರೇಷ್ಠ ಕಲಾವಿದ ಇದಿ ಹೌದು ನಾ ಏನಂದಿದ ಇಟ್ಟರಾಯಿ ಮುತ್ತನ ಸಾಕ್ಷಿ ಪೋಳ್ಯಾಗ ನಾಳಿಗೆ ಐದಾಗತ್ತ ಆರ್ತಿ ಇಲ್ಲ ತಿಳಿ ಅಂದ ಅಲ್ಲಿ ತನ ಹಾಡ್ತತಿ ಅಂದವನ ನೀನೇ ಇದ್ದಿ ಹೌದು ಕರೆನ್ ಸುಳ್ಳ ಅಲ್ಲಿ ತನ ಹಾಡ್ತೇ ಇಟ್ಟು ನಿನ್ನ ಬಂದಿತ್ತಂದ್ರ ಅಲ್ಲಿ ಅಲ್ಲಿ ತನ ಹಾಡ್ಲಿಕ್ಕೆ ಅಂದ್ರೆ ನೀವು ಬದಲು ಹುಟ್ಟದಂಗ್ ಅನ್ವ್ಯಕೋ ಏನ್ ಇಲ್ಲೋ ವಿಚಾರ ಮಾಡ್ರಿ ಈ ವಿಷಯ ಇವ ಏನತ್ತ ಆರ್ತಿ ಆರ್ತಿ ನನಗ್ ನೋಡು ದೈವದವ್ರಿಗೆ ಮಾತಾಡಬೇಡ ನನಗ ಮಾತಾಡು ಏನಂದಿ ಇದೇ ಮ್ಯಾಗ ಬಂದು ಕೊಂಡ್ರು ಕೊಂಡ್ರು ನೀನೇ ಹಾಡು ಹಾದು ನೀನೇ ಮಾತಾಡು ಹೌದೌದು ಯಾನಂದ ನಿಮ್ಮ ಅಪ್ಪ ಹುಟ್ಟಿದ್ರೆ ಅದಾವ ಇಲ್ಲಿ ಟೇಜ್ ಮ್ಯಾಗೆ ಬಂದು ಕುಂಡ್ರತಿ ನೀನೇ ಹಾಡ್ತಿ ನೀನೇ ಮಾತಾಡ್ತೀನಿ ಹೌದು ಹೌದು ಖರೆ ನಿನ್ನ ಮಾತಾ ಹೌದು ಅಷ್ಟೇ ಅಂದುದಕ್ಕೆ ನೀ ದೈವದವ್ರ ಮ್ಯಾಗ ಹಕ್ಕ ಹೊರ್ಡಿತ್ತಿ ಸಿಟ್ಟಿಗೆ ಬರ್ಲಿಕತ್ತಿ ಹೌದು ವೇದಿಕ್ ಮ್ಯಾಗ ಬಂದು ನಾ ಮಾತಾಡ್ಲಿಕತ್ತೆ ನೀನು ನನ್ಗೆ ಬೇಕಾದವನು ಅಂದ್ರೆ ನನ್ನ ನಿನ್ನ ಮ್ಯಾಗ ಸಿಟ್ಟಿ ಹಿಂಗೆ ಅಂದಿದೈತಿ ಅಂದು ಸಿಟ್ಟಿಲ್ಲ ಹೌದಾ ನೀ ಇನ್ನ ಹತ್ತನು ಹೌದು ನಾ ನಿನಗ ಅನ್ನಬೋದು ನೀ ನನಗನು ಹೌದ ಅದ್ರ ಹರಕತ್ತಿಲ್ಲ ದೈವದವ್ರಿಗೆ ಒಂದು ಮಾತು ಕೇಳ್ತ ಹೌದು ಏನ್ರಿಪ್ಪ ಅದು ಇದು ಕಬ್ಬುರ್ ಊರಿಗೆ ನಾ ಬರ್ಬೇಕಂದ್ರೆ ಒಂದು ಐದಾರು ಸಾರಿ ಐತ ಹೌದಲ್ರಿ ಹೌದು ಪಿಂಟು ಮಾಸ್ತರ್ ಚಲೋ ಭಂಡಾರ ಬಂಡಾರ ಕೊಟ್ಟ್ರಿ ಚಲೋ ಹೇಳಿಕೆ ಹೇಳಿ ಭಂಡಾರ ಕೊಟ್ರಿ ದೈವದವ್ರು ವಿಚಾರ ಮಾಡ್ರಿ ಪಿಂಟು ಮಾಸ್ತರ್ನ ಹಾಡಿಕೆ ಯೂಟ್ಯೂಬ್ ದಾಗ ಕೇಳಿರಿ ಏನು ಪಿಂಟು ಮಾಸ್ತರ್ನ ಹಾಡ್ತಾನಂತೇಳಿ ನಿಮ್ಗೆ ಯಾರಿಗ ಇಟ್ಟು ಇಲ್ಲಿ ಇವತ್ತು ನೀವು ನೀವು ಇಟ್ರೈ ಮುತ್ತಿನ ಸಾಕ್ಷಿ ಮಾಡಿ ಹೇಳಬೇಕು ಯೂಟ್ಯೂಬ್ ದಾಗ ಒಂದು ದಿನಾರನ್ನ ಹಾಡಿದೇನು ಬಂದ ಹಾಡಿಲ್ಲ ಆ ಹಾಡು ಕೋತುನು ನಂದಿಲ್ಲ ನೀ ಏನಂದಿ ಮಾಂತು ಮಾಸ್ತರ್ ತೆಳಗ ಮಾತಾಡೋಳಗ ನೀನು ಎರಡ್ ಕೆಲಸ ಮಾಡ್ತಿ ನಾನು ಎರಡ್ ಕೆಲಸ ಮಾಡ್ತ ನಾ ಸಂಭಾಷಣೆನು ಶಿವಸ್ಥಾನ ನುಡಿಸ್ತ ಹೌದು ನೀ ಸಂಭಾಷಣೆನು ಮಾಡ್ತಿ ಮುಂದ್ ಹಾಡ್ತಿ ನಿಂದ ಎರಡ್ ಕೆಲಸ ನನ್ನ ಎರಡ್ ಕೆಲಸವ ನಾ ಎಲ್ಲಿ ಹಾಡಿ ಹೇಳುದು ಇವತ್ತು ನನ್ ಹಾಡಿಕ ಹಚ್ಚುದು ನಾಟಕ ಹಚ್ಚಿದಿ ಆ ನೋಡು ನಿನಗೊಂದು ಮಾತು ಹೇಳ್ತಾ ಹೌದು ನಾ ಹಾಡುದು ಎಲ್ಲರು ಇದ್ದಿರಬೇಕು ಇಲ್ಲಿ ಹಾಡ್ಯಂಗ ನೋಡ್ರಿ ಅನ್ಬೇಕು ಹೌದು ಅಂದ್ರೆ ನೀ ನನಗೆ ಹತ್ತು ಸಾರಿ ಹಾಡು ನೀ ಹಾಡಿದಿ ನಂಗೆ ಗೊತ್ತದ ಹಾಡು ಅನ್ನಬೇಕು ಹೌದು ಮತ್ತೊಂದು ಮಾತು ತಾನ ಏನತ್ತಾರ್ರೀಪ್ಪ ಮೂರು ದಿನ ಹೋಗಲಿ ಇದರ ಬಿಟ್ಟರೆ ಕೇಳತ್ತೆ ಅಂದದು ನೀವು ಎಲ್ಲರೂ ಕೇಳಿರಿಲ್ಲ ಹೌದು ಹೌದು ಮೊದಲಿನ ಸಂಧಿಗಂದಿ ನಾಳೆ ಹೊತ್ತು ಮುಡ್ದ ಐದರ ತನಕ ಹೋಗಲಿ ಅಂತ ಹೇಳಿ ಹೌದು ಮತ್ತೆ ಈ ಸಂಧಿಗತಿ ಮೂರು ದಿನ ಅಂತ ಹೇಳಿ ವಿಚಾರ ಮಾಡ್ರಿ ನಿನ್ನ ಮಾತು ಒಂದು ಏನೋ ತೂಕ ಹಾಕೋದು ಹಿಂದಿನ ಸಂಧಿಗೆ ನಾಳೆ ಐದರ ತನ ಅದ ಈ ಸಂದಿಗೆ ಮೂರು ತನ ಅತ್ತಿ ಅಂದ್ರ ನಿನ್ನ ಮಾತು ಒಂದೋ ಏನ ಎರಡು ಯಾಕೆ ಬದಲು ಮಾತಾಡಿದಿ ಇಲ್ಲೇ ಬದಲು ಮಾತಾಡಿದಿ ಇಲ್ಲೇ ತಪ್ಪಿದಿ ಅದ ನೀ ಬಡ್ಡಿಗೆ ತಪ್ಪಿದಿ ಏನು ಮಾತಾಡೋ ನನ್ನ ಸಂಗಟ್ಟ ನಡೆಯಂಗಿಲ್ಲ ಇವ ಹಿಂಗೆ ಯಾಕೆ ಹವಗರಾಟ ಮಾಡ್ಲಕತ್ತಾ ಅಂತ ಹೇಳ್ತ ಕೇಳ್ರಿ ದೈವದವ್ರು ಹೇಳಿದೋ ಯಾಕ ಕೃಪಾ ಯಾಕ ಮಾಡ್ಲಕತ್ತಾ ಇವನಿಗೆ ನಾಳಿಗೆ ಹೊತ್ತು ಹೊಂಟ ಬಳಕ ಸಿಗಲ್ಲ ಇವತ್ತು ಮುಗೀತ ಅಂತ ಹೇಳಿ ಮಾಡ್ತಾನೆ ಅವ ನೋಡಿ ನಿಮ್ಮ ಒಂದ ಯಾಡೇ ಮಾತು ಯಾಡೇ ಮಾತು ನಂದ ಗಟ್ಟಿ ನಾ ಎಲ್ಲಿ ಹಾಡಿಕೆ ಮಾಡಿದ ಪರಸು ಬಸ್ತರ ಹೇಳುದು ನನಗೆ ಇಲ್ಲಿ ಹಾಡಿಕೆ ಹಚ್ಚೋದು ಹೇಳಿ ಹೇಳಿ ಏನಂತ ಹೇಳಿ ಅಂದ್ರೆ ದೈವದವ್ರು ಹೇಳಬೇಕು ನಾ ಬದಲು ಏನು ಮಾತಾಡೋದು ಅದು ಹೇಳ್ರಿ ಕಾಕಾ ಬದಲು ಏನು ಮಾತಾಡೋದು ನೀವು ಹೇಳಬೇಕು ಬದಲು ಏನು ಬದಲಾ ಮೂರು ದಿನ ಆ ಹಿಂದಿನ ಸಂಜೆಗೆ ಹೊ ಸಂಜೆ ಐದು ಗಂಟೆ ತಾನ ಹಾಡ್ತಂದಾನ ಮ ಈಗ ಮೂರು ದಿನ ತಾನಂದ್ರೆ ಮಾತು ಫರಕ್ ಆಗ್ಯದತ್ತೇ ನಿಲ್ಲತ್ತಿ ಇಲ್ರಿ ವಿಷಯನ ತಿರುಗಿ ಕಚ್ಛವಲ್ಲ ಮಾತೀಗ ಮಾತಾಡೋದಾರೀ ಬುಕ್ಕಾಕಿ ನೋಡಲ್ಲ ಹಾಡಂಗಾರ ಮೂರ್ ದನ ತೆಗೆದಾರ ಅವ್ರ ಅಂತಾರ ಬರೋಬರ್ ಐತಿರಿ ನೋಡಲ್ಲ ಮೂರ್ ದಿನ ಹಾಡೋದಾರ ಬುಕ್ಕಾಟ ಬಟ್ಟೆ ಬುಕ್ಕ ತೆಗಾಂಗಿಲ್ಲ ಬಾಯಿ ನುಡಿ ಹಾಡೋದಾರ ನೀ ಆಧಾರ ಮಾಡ್ಬೇಡ್ರಿ ನೀವು ಸಿದ್ಧ್ರ ಸೇವೆ ಮಾಡ್ರಿ ಅವ್ರ ಸಿದ್ಧ ಸೇವೆ ಮಾಡ್ರಿ ಭತ್ತ ತನ ಸೇವೆ ಮಾಡ್ಕೊಂಡು ನಿಮ್ಮ ಊರಿಗೆ ನೀವು ಹೋಗ್ರಿ ನಮ್ಮ ಊರ ಚಾಕ್ ಹೋಗಬಾರ ನಿಮ್ಮ ಕೈ ಹೊರ್ ಸೇವ್ರೆ ಆತೈತಿ ಯೂಟೂಬರ ನೀ ಇಲ್ಲ ಬಂದ್ರೆ ಹೇಳಿರಿ ಬರ್ದರ್ಕ ಬಿಡ್ರಿ ಅಮ್ಮ ಸುತ್ತಿ ಗೊತ್ತಲ್ಲ ರೀ ನಾಳೆ ಆಡ್ರಿ ಆಯ್ತಲ್ಲ ಏನ್ ಮಾತಾಡಕತ್ತಿದ್ರಿ ಮಾಸ್ತರ್ ಕೊಡ್ರಿ ಇಬ್ರು ಕೂಡಿ ಇಲ್ಲ ನಾ ಮಾತಾಡ್ತಿ ಯಾವ ಅವ ಮಾತಾಡ್ತೀ ಹೆಂಗೆ ಆರ್ಕೆ ಮಾಡ್ತೀರಿ ಜಂಗಳಿ ಏನು ಹಚ್ಚುದ್ ಜಗಳ ಏನಂದರಿ ನಾ ಜಗ್ಳಿ ಏನ್ ಹಚ್ಚಿದ ಅವ್ರ ಐದು ಗಂಟೆ ತನಕ ಅವ್ರ ಹತ್ತ್ ಗಂಟೆ ಅಂದ್ರೆ ಐದು ಗಂಟೆ ತನ ಆರ್ಕೆ ಮಾಡಂಗಿಲ್ಲ ಅವ್ರು ಹೇಳ್ರಿ ನೀವೇನಂದಿರಿ ಐದು ಗಂಟೆ ತನ ಆರ್ಥಿಕ ಮಾಡಿದಂದ್ರೆ ಆಪ ಕೊಟ್ಟಂಗಿಲ್ಲ ಅಂತ ಹೇಳಿದ್ರೆ ಅವ್ರು ಹೇಳಿದ್ರು ಆರ್ ಮನ್ಯಾಗ ಮಾಡ್ರಿ ಕೊಟ್ಟಂಗಿಲ್ಲ ಅಂತ ಅವ್ರು ಹೇಳಿದ್ರು ಅಪ್ಪ ಅವ್ರು ಇಲ್ಲಿ ಬೇಡ ಸಿತ್ರ ಸಿದ್ಧಾಟಿಕಾಗ ಸಿತ್ರ ಇರುವ ಅಪ್ಪ ಅವ್ವ ಅನಾಕ್ ಹೋಗಬ್ಯಾಡ್ರಿ ಏನು ಮಾಡಿದ್ರಿ ನೀವು ಅಂತ ಅವ್ರು ಮಾತಾಡುದು ಮಾತಾಡ್ರಿ ಏಯ್ ಬೇಡ ಕರ್ನಾಟಕ ಮಾಡಿ ಹಾಕ್ಯಾ ಮಾಡ್ತೀರಿ ಯಾರಿಗ್ ಮೇಲೆ ಹೆಂಗೆ ಮಾಡ್ತೀರಿ ಈಗ ಅವ್ರು ಮಾತಾಡುದು ಮಾತು ಮಾತಾಡ್ಬೇಕು ಈ ಯಾರು ಮಾತಾಡಂಗಿಲ್ಲ ಆಯ್ತು ಆಯ್ತು ಅವ್ರು ಕಮಿಟಿ ಅವ್ರು ಹೇಳ್ಯಾರ ದೈವದವ್ರು ವಿಚಾರ ಮಾಡಿರಿ ಬುಕ್ಕ ಬಟ್ಟು ನೋಡಲಾರ್ದು ಅಂತಾರೆ ನಿಮ್ಮ ಆದೇಶ ಪಾಲಿಸ್ತೇವೆ ನಾವು ನಿಮಗೊಂದು ಮಾತು ಹೇಳ್ತಾ ನಾವು ಇಲ್ಲಿ ತನಕ ಏನು ಹಾಡಿದೆವು ಬುಕ್ಕನೆ ನಾವು ಟೇಜಿಗೆ ತಂದಿಲ್ಲ ಎಂದು ಬುಕ್ಕ ನೋಡಿನೇ ನಮ್ಗೆ ಬುಕ್ಕೇ ಗೊತ್ತಿಲ್ಲ ನಮ್ಮ ಬಾಲ್ ಹಾಡಿನ ವೈನೂ ಇಲ್ಲ ಇದೊಂದು ಸಂದ ನನಗೆ ಪಾಳೆ ಕೊಡ್ರಿ ನಮ್ಮ ಗುರಾಬ್ ಕಾಕಾಗ ನನ್ನೊಂದು ವಿಚಾರ ಹೇಳೋದ್ರೆ ಇಟ್ರಾಯ್ ಮುತ್ತ ಮರ್ಯ ಒಂದು ನಾಲ್ಕು ಒಂದು ಎರಡು ಕತ್ತಿ ಹೇಳ್ರಿ ಮುಂದಿನ ಸಂದಿಗೆ ಇಟ್ರೈ ಮುತ್ತಿನ ಪದ್ಯ ಮಾಡಿ ನಾ ಹಾಡ್ತಾ ಬರೋ ಸಂಧಿಗೆ ಪರಶು ಮಾಸ್ತರ ಈ ಕಬ್ಬರು ಇಟ್ರಾಯ ಮುತ್ತಿನ ಪದ ಹಾಡಬೇಕು ಇದ್ರಾಗೆ ತಿಳಿತದ ನೀರ ಹೌದಿಲ್ಲ ಆ ಬುಕ್ಕ ನೋಡೋದು ಇದ್ರಾಗೆ ತಿಳಿತದ ಮುಂದಿನ ಸಂದಿಗೆ ಬರೇ ನಮಗೆ ಎರಡು ಕತಿ ಹಾಡ್ರಿ ಅದ್ರ ಮ್ಯಾಗ ನಾವು ಇಲ್ಲಿ ಕತ್ತಿ ಆ ಕತಿ ಮ್ಯಾಗೆ ಹಾಡು ಕಟ್ಟಿ ಮುಂದಿನ ಸಂದಿಗೆ ಹಾಡ್ತೇವೆ ಮತ್ತು ಪರಶು ಮಾಸ್ತರ ನಿನ್ನ ಬಳಿ ಏನಾರೇ ಜ್ಞಾನ ಅನ್ನೋದು ನೀ ಅಂದಿಲ್ಲ ನಮ್ಗೆ ಗೌಡ್ರು ಹೇಳ್ಯಾರ ಹರಕತ್ತಿಲ್ಲ ಗೌಡ್ರು ಚಲೋನೇ ಹೇಳ್ಯಾರ ಜಗಳ ಹಾಡಬೇಡ್ರಪ್ಪ ಚಂದ ಹೇಳ ಒಳ್ಳೆ ಅನುಭವದ ವಿಷಯ ನಿನಗೆ ಹೇಳಾರ ಕರೆ ಮುಂದಿನ ಸದ್ಯ ನೀನು ಬುಕ್ ನೋಡಲಾರ್ದೆ ಇಲ್ಲೇ ಪದ ಸಾಹಿತ್ಯ ಕಟ್ಟು ಕಟ್ಟಿ ಏನು ಬರೀಲಾರ್ದು ನೋಡಲಾರ್ದು ಹಾಡುದ ನೋಡಲಾರ್ದೆ ಹಾಡು ಹೌದಿಲ್ಲ अच अचे